Happy Makara Sankranti.
Happy Makara Sankranti.
ಎಲ್ಲರೂ ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡೋಣ, ಖುಷಿಯಾಗಿರೋಣ.
ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡೋಣ, ಜಗಳ ಆಡಂಗಿಲ್ಲ ನಾವು.
ಹ್ಯಾಪಿ ಆಗಿರೋಣ. ಹ್ಯಾಪಿ ಮಕರ ಸಂಕ್ರಾಂತಿ ನಿಮ್ಮೆಲ್ಲರಿಗೂ. Hi friends, good morning, welcome to my channel Stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರಾ? ಆರಾಮದಿರ ಅಂತ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಹಬ್ಬ, ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಹಬ್ಬಕ್ಕೆ ಏನೇನು ರೆಡಿ ಮಾಡ್ಕೊಂಡಿವಿ ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ನೀವು ನೋಡೋಕೆ ತಯಾರಿದ್ದೀರಲ್ಲ, ಮತ್ತೆ ತಡ ಮಾಡೋಣ, ನಡೀರಿ ಹೋಗೋಣ. ಚಲೋ. ಬನ್ನಿ ಫ್ರೆಂಡ್ಸ್, ಸಂಕ್ರಾಂತಿ ಹಬ್ಬಕ್ಕೆ ನಾನು ಶೇಂಗಾದ ಹೋಳಿಗೆ ರೆಡಿ ಮಾಡಾಕತ್ತೀನಿ. ಶೇಂಗಾ ಹುರಿದು ಮರದಲ್ಲಿ ತಣ್ಣಗೆ ಮಾಡೋಕ್ಕಿಟ್ಟಿನಿ. ಹಿಟ್ಟು ನಾದೀನಿ. ಇದು ಹಿಟ್ಟು ಚಪಾತಿ ಹಿಟ್ಟು ಹದಕ್ಕೆ ನಾದಬೇಕು. ಈಗ ಶೇಂಗಾ ಬೆಲ್ಲ ಸೇರಿ ಮಿಕ್ಸಿಗೆ ಈಗ ನಾನು ಹೋಳಿಗೆ ಹೇಗೆ ಮಾಡ್ಬೇಕಂತ ನಿಮ್ಗೆ ತೋರಿಸ್ತೀನಿ.
ಏನು ಮಾಡಕತ್ತಿ ಈಗ? ಶೇಂಗಾದ ಹೋಳಿಗೆನಾ? ಓಕೆ.
ಶೇಂಗಾ ಬೆಲ್ಲ ಹುರಿದು ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕಿ ಒಂದು ಸ್ವಲ್ಪ ನೀರು ಒಣ ಪುಡಿ ಪುಡಿ ಆಗಿರ್ತದಲ್ಲ, ಹಿಂಗಾಗಿ ನೀರು ಸಿಮ್ಸಿನಿ.
ಹ್ಞೂ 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 ಹ್ಞೂ
ನೀರು ಸಿಮ್ಸಿದಂತ ಮೆತ್ತಗಾಗ್ಯದ.
ಓಕೆ.
ಒಬ್ರೊಬ್ರು ಬೆಲ್ಲ ನೀರಾಗ ಕರಗಿಸಿ ಪಾಕ ಮಾಡಿ ಕಲಿಸ್ತಾರ.
ಓಕೆ.
ಯಾರ್ಯಾರಿಗೆ ಹೆಂಗೆ ಹೆಂಗೆ ಬೇಕು ಹಂಗೆ ಮಾಡ್ತಾರ.
ಓಕೆ.
ನಾನು ಬೆಲ್ಲ ಅದು ಮಿಕ್ಸ್ ಮಾಡಿ ಇದು ಮಿಕ್ಸಿಗೆ ಹಾಕಿನಿ.
ಹ್ಞೂ ಹ್ಞೂ
ಇಲ್ಲಿ ಹಿಟ್ಟು ನಾದಿಟ್ಟೀನಿ.
ಓಕೆ.
ಹಿಟ್ಟನ್ನು ಗಟ್ಟಿ ಇರಬೇಕು, ಇದನ್ನು ಗಟ್ಟಿ ಇರಬೇಕು. ಇದ್ರ ಮೆತ್ತಗಿದ್ರೆ ಇದ್ರ ಮೆತ್ತಗಿರ್ಬೇಕು.
ಹಾಂ ಹಾಂ
ಅಂದರೆ ಹೋಳಿಗೆ ಸರಿ ಬರುತ್ತೆ.
ಸರಿ.
ಶೇಂಗಾದ ಹೋಳಿಗೆ ಮಾಡ್ತೀನಿ.
ಅಂದ್ರೆ ಶೇಂಗಾದ ಒಬ್ಬಟ್ಟು.
ಶೇಂಗಾದ ಹೋಳಿಗೆ.
ಅಲ್ಲ, ಇಲ್ಲಿ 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 ಒಬ್ಬಟ್ಟು ಅಂತಾರ.
ಒಬ್ಬಟ್ಟು.
ಹಾಂ, ಕಳೆ ಬೀಜ ಒಬ್ಬಟ್ಟು.
ಕಡಲೆ ಬೀಜ ಒಬ್ಬಟ್ಟು.
ಸರಿ.
ಸರಿ, ಹೋಳಿಗೆ ಮಾಡೋದು ತೋರಿಸ್ತೀನಿ ನಾನು.
ಆಯ್ತು.
ಸ್ವಲ್ಪ ಹಿಟ್ಟು ನೆನಿಬೇಕು.
ಓಕೆ.
ನೋಡಿ, ಶೇಂಗಾದ ಹೋಳಿಗೆಲ್ಲ ರೆಡಿ ಮಾಡಿದೆ. ಇಲ್ಲಿ ಹೊರಗೆ ನೋಡಿದರೆ ಫುಲ್ಲು ಮಳೆ ಬರ್ತಾ ಇದೆ. ಗುಡುಗುನು ಆಗ್ತಾಯಿತ್ತು, ಮಳೆನೂ ಜೋರು ಬಂತು. ಹಾಸನದಲ್ಲಿ 3 ದಿನದಿಂದ ಮಳೆ ಬರ್ತಾ ಇದೆ, ಮೋಡ ಮೋಡ. ನೋಡಿ, ಇವಾಗ ಹಿಟ್ಟು ಚೆನ್ನಾಗಿ ನೆನೀತು. ನೆನೆದಾದ್ಮೇಲೆ ಈಗೆಲ್ಲ ಉಂಡೆ ಮಾಡಿ ಇಡ್ತಾ ಇದ್ದೀನಿ ನೋಡಿ. ಯಾಕಂದರೆ ಲಟ್ಸಕ್ಕೆ ಬೇಗ ಬೇಗ ಆಗುತ್ತೆ ಅಂತಂದು. ಇಬ್ಬರಿದ್ದರೆ ಒಬ್ಬರು ಉಂಡೆ ಮಾಡಿ ಕೊಡ್ಬೋದು, ಒಬ್ಬರು ಲಟ್ಸ್ಬೋದು. ಒಬ್ಬರೇ ಇದ್ದದಕ್ಕೆ ಎಲ್ಲ ಉಂಡೆ ಮಾಡಿ ಇಡ್ತಾ ಇದ್ದೀನಿ. ನಾನು ಏನಕ್ಕೆ ನಗ್ತಾ ಇದ್ದೇನೆ ಅಂದರೆ, ನಮ್ಮ ಮನೆಯವ್ರ ಮೊಮ್ಮಗನ ಜೊತೆ ಮಾತಾಡ್ತಾ ಇದ್ದರು, ಹಿಂಗಾಗಿ ಅದಕ್ಕೆ ನಗು ಬರ್ತಾ ಒಂದು ಡೈಲಾಗ್ಗೆ ಅದಕ್ಕೆ ನಗ್ತಾ ಇದ್ದೆ. ಅದಾದಮೇಲೆ ಉಂಡೆ ಎಲ್ಲ ಮಾಡಿದ್ದಾಯಿತು. ಇವಾಗ ಒಂದು ಒಂದು ಲಟ್ಟಿಸ್ತಾ ಇದ್ದೀನಿ ನೋಡಿ. ಇದು ಒಣ ಹಿಟ್ಟು ಹಚ್ಕೊಂಡು ಲಟ್ಸ್ಕೋಬೇಕು. ಒಂದು ಒಂದು ಲಟ್ಟಿಸ್ತಾ ಇದ್ದೀನಿ. ಯಾಕಂದರೆ ಒಟ್ಟಿಗೆ ಲಟ್ಟಿಸ್ತಾ ಇದ್ದೀನಿ. ಇಬ್ಬರು ಇದ್ದರೆ, ಅದೇ ಹೇಳಿದ್ನಲ್ಲ, ಇಬ್ಬರು ಇದ್ದರೆ ಒಬ್ಬರು ಸುಡೋದು ಒಬ್ಬರು ಲಟ್ಸೋದು ಮಾಡ್ಬೋದಾಗಿತ್ತು. ಒಬ್ಬರೇ ಇದ್ದದಕ್ಕೆ ಎಲ್ಲ ಲಟ್ಸಿ ಲಟ್ಸಿ ಹಾಕಿ ಆಮೇಲೆ ಒಂದು ಒಂದು ಬೇಯಿಸ್ತೀನಿ ನಾನು. ಅದು ಯಾವ ಥರ ಬೇಯಿಸ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ. ನಾನು ಹಂಚು ಬಿಸಿ ಆಯಿತು. ಬಿಸಿ ಆದಮೇಲೆ ಇವಾಗ ಒಂದು ಮರದಲ್ಲಿ ಪೇಪರ್ ಹಾಕಿದ್ದೀನಿ, ಯಾಕಂದರೆ ಒಂದ್ರ ಮೇಲೆ ಒಂದು ಹಾಕಿದ್ರೆ ಅಂಟ್ಕೊತಾವೆ, ಮೆತ್ತಗಾಗ್ತವೆ. ಹಾಗಾಗಿ ಒಂದು ಒಂದು ಬಿಡಿಸಿ ಬಿಡಿಸಿ ಬಿಡಿ ಬಿಡಿ ಹಾಕಿದರೆ ಗಾಳಿಗೆ ಹಾರ್ತವೆ ಅಂತಂದು ಅಷ್ಟರಲ್ಲಿ ಹಂಚು ಬಿಸಿ ಆಯಿತು. ಬಿಸಿ ಆದಮೇಲೆ ಇವಾಗ ನಾನು ಬೇಯಿಸ್ತಾ ಇದ್ದೀನಿ. ಇದು ಎಣ್ಣೆ ಹಚ್ತಾ ಇದ್ದೀನಿ. ಯಾಕಪ್ಪ ಎಣ್ಣೆ ಹಚ್ತಾ ಇದ್ದೀನಿ ಅಂದರೆ, ನಾವು ಫಸ್ಟ್ ನಮ್ಮ ಅಮ್ಮನ ಮನೇಲಿ ಎಣ್ಣೆ ಹಚ್ತಾ ಇರಲಿಲ್ಲ, ಹಾಗೆ ಬೇಯಿಸ್ತಾ ಇದ್ವಿ. ಇದು ನಮ್ಮ ಅತ್ತೆ ಊರಲ್ಲಿ, ನಮ್ಮ ಅತ್ತೆ ಮನೆಯಲ್ಲಿ ನೋಡಿದ್ದು ನಾನು. ನಮ್ಮ ಅತ್ತೆ ಈ ಥರ ಎಣ್ಣೆ ಹಚ್ಚಿ ಸುಡ್ತಾಯಿದ್ರು. ಒಂಥರ ಚೆನ್ನಾಗಿ ಅನ್ನಿಸ್ತಾ ಅದು ಒಂಥರ ಟೇಸ್ಟು ಚೆನ್ನಾಗೂ ಬರ್ತಾಯಿತ್ತಲ್ಲ. ಹೀಗಾಗಿ ಆವಾಗಿಂದ ನಾನು ಎಣ್ಣೆ ಹಚ್ಚಿನೇ ಮಾಡ್ತಾ ಇರ್ತೀನಿ ವರ್ಷ ವರ್ಷ ಶೇಂಗಾದ ಹೋಳಿಗೆ. ಶೇಂಗಾದ ಹೋಳಿಗೆ ಮಾಡುವಾಗ ನಮ್ಮ ಅತ್ತೆನೇ ನೆನಪಾಗ್ತಾರೆ ನನಗೆ. ಯಾಕಂದರೆ ಅದೇ ಎಣ್ಣೆ ಹಚ್ಬೇಕಲ್ಲ ಅಂತ, ಹಚ್ಬೇಕಲ್ಲ ಅಂತಂದು. ಯಾಕಂದ್ರೆ ನಮ್ಮ ಅಮ್ಮನ ಮನೇಲಿ ಹಚ್ತಾ ಇರಲಿಲ್ಲ, ಹಾಗಾಗಿ ನಮ್ಮ ಅತ್ತೆ ನೆನಪಾಗುತ್ತೆ ಎಣ್ಣೆ ಹಚ್ಚಬೇಕಾದ್ರೆ. ಒಬ್ರೊಬ್ರದ್ದು ಒಂದೊಂದು ರೆಸಿಪಿ ನೆನ್ಪಿಟ್ಕೊಂಡು ಮಾಡ್ತೀವಲ್ಲ, ಅದನ್ನು ಆ ಟೈಮಲ್ಲಿ ಅವ್ರು ನೆನಪಾಗ್ತಾರೆ ಮಾಡುವಾಗ. ಹಾಗಾಗಿ ಒಂದೊಂದು ಮನೆ ಹೋದಲ್ಲಿ ಒಬ್ರೊಬ್ರದ್ದು ಕಲಿಬೇಕು. ಕಲ್ತ್ರೇನು ಇದೇ ತಪ್ಪೇನಲ್ಲ. ಒಬ್ರ ಮನೆಗೆ ಹೋದ್ಮೇಲೆ ಒಂದೊಂದು ಕಲಿತೀವಿ, ಒಬ್ರೊಬ್ರದ್ದು ಒಂದೊಂದು ನೋಡಿ ಕಲಿತೀವಿ ನಾವು. ನೋಡಿ ಸುಟ್ಟಿನಂತ ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಇವಾಗ ನೋಡಿ ಈ ಕಡೆಯಿಂದ ತೋರಿಸ್ತಾ ಇದ್ದೀನಿ ಯಾವ ಥರ ಸುಡಬೇಕಂತಂದು. ಇವಾಗ ಹಂಚಿನ ಮೇಲೆ ಹಾಕಿ ಎಣ್ಣೆ ಹಚ್ತಾ ಇದ್ದೀನಿ. ಅದು ದೂರ ಇತ್ತಲ್ಲ, ಕಾಣಿಸ್ತದ ಇಲ್ಲ ಅಂದ್ಕೊಂಡು ಮತ್ತೊಂದು ಸಲ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಥರ ಎಣ್ಣೆ ಹಚ್ಚಬೇಕು, ಹಚ್ಚಿ ಸುಡಬೇಕು, ಚೆನ್ನಾಗಿರುತ್ತೆ, ತಿನ್ನೋಕ್ಕೆ ಟೇಸ್ಟಾಗಿ ಬರುತ್ತೆ. ಎಲ್ಲ ಮಾಡಿದ್ದಾಯಿತು ನೋಡಿ. ಇವಾಗ ಅದಕ್ಕೆಂದರೆ ಸ್ವಲ್ಪನೇ ಮಾಡಿದೆ ನಾನು, ಜಾಸ್ತಿ ಮಾಡಿಲ್ಲ. ಯಾಕೆಂದರೆ ಯಾರೂ ಇಲ್ಲ ತಿನ್ನೋರು, ನಾನು ನಮ್ಮ ಮನೆಯವರು ಇಬ್ಬರೇ ಅಲ್ಲ ಅಂತಂದು ಸ್ವಲ್ಪನೇ ಮಾಡಿದೆ ನಾನು. ಮಾಡಿ ಮತ್ತು ನಾನು ಟೇಸ್ಟನ್ನು ಮಾಡಿದೆ ಹೆಂಗಾಗಿದೆ ಅಂತಂದು. ಇದಕ್ಕೆ ಹೆಚ್ಚಿದ್ದು ಹೆಪ್ಪುಗಟ್ಟಿದ ತುಪ್ಪ ನೋಡಿ ಮಾಡಿಟ್ಟಿದ್ದೀನಿ, ನೋಡಿ ತೋರಿಸ್ತಾ ಇದ್ದೀನಿ. ಸೂಪರಾಗಿ ಬಂದಿದೆ ಹೋಳಿಗೆ ಅಂತೂ. ಅದಾದಮೇಲೆ ಟೇಸ್ಟ್ ಮಾಡ್ತಾಯಿದ್ದೀನಿ ನಾನು. ಇದಕ್ಕೆ ತುಪ್ಪ ಹಚ್ಕೊಂಡು ತಿನ್ನಬೇಕು. ಕರಗಿದ ತುಪ್ಪ ಅದಕ್ಕಿಂತ ಹೆಪ್ಪುಗಟ್ಟಿರುತ್ತಲ್ಲ ತುಪ್ಪ, ಅದನ್ನು ಹಾಕ್ಕೊಂಡು ಹಚ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೋಡಿ ಇವಾಗ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ಕೊಡೋದು ಬಿಟ್ಟು ನಾನೇ ತಿಂತಾಯಿದ್ದೀನಿ. ನಮ್ಮ ಮನೆಯವ್ರು ಅಂತ ಇದ್ದಾರೆ, ನೀನೇ ತಿಂತಾಯಿದ್ದೀಯಾ ಅಂತಂದು. ಸಖತ್ತಾಗಿತ್ತು, ಟೇಸ್ಟು ತುಂಬ ಬಂತು. ನಾನು ಎಲ್ಲ ಹಬ್ಬಕ್ಕೂ ಮೆಹಂದಿ ಹಾಕ್ಕೊತೀನಿ ನೋಡಿ, ಮೆಹಂದಿ ಹಾಕ್ಕೊತಾ ಇದ್ದೆ. ನಮ್ಮ ಮನೆಯವ್ರು ವೀಡಿಯೋ ಮಾಡಿದರು. ಎಡಗೈಗೆ ಒಂದು ಡಿಸೈನ್ ಹಾಕಿರ್ತೀನಿ, ಬಲಗೈಗೆ ಮಾತ್ರ ಗೋಲು ಚಂದಮಾಮನೇ ಹಚ್ಕೊಂಡಿರ್ತೀನಿ. ಯಾಕಂದರೆ ಬಲಗೈಗೆ ಹಚ್ಕೊಳಕ್ಕಾಗಲ್ವಲ್ಲ. ಅದು ಮೆಹಂದಿ ಹಾಕ್ಕೊಂಡ್ಮೇಲೆ ಮಾರನೇ ದಿನ ನೋಡಿ ಎಲ್ಲ ತೆಗೆದಾದ್ಮೇಲೆ ಈ ಥರ ಕಲರ್ ಬಂದಿದೆ, ಸಖತ್ತಾಗಿ ಕಲರ್ ಬಂತು, ಚೆನ್ನಾಗೂ ಅನಿಸ್ತಾ ಇತ್ತು ಮೆಹಂದಿ. ನೋಡಿ ಸಂಕ್ರಾಂತಿ ಹಬ್ಬದ ದಿನ ಪೂಜೆಗೆ ಎಲ್ಲ ಅಡಿಗೆ ರೆಡಿ ಮಾಡಿದ್ದೀನಿ. ಪೊಂಗಲ್ ಮಾಡಿದ್ದೀನಿ, ಮತ್ತು ಎಳ್ಳು ಬೆಲ್ಲ ಇಟ್ಟಿದ್ದೀನಿ, ಆರು ಸಕ್ಕರೆ ಹಚ್ಚಿಟ್ಟಿದ್ದೀನಿ, ಮತ್ತು ಹಣ್ಣು ಬಾಳೆಹಣ್ಣು ಇಟ್ಟಿದ್ದೀನಿ, ಕಬ್ಬು ಎಲೆ ಅಡಿಕೆ ನೈವೇದ್ಯ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಪೂಜೆ ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ ಪೂಜೆ ಯಾವ ಥರ ಮಾಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಇವಾಗ ನೋಡಿ ಹೂ ಹಾಕ್ತಾಯಿದ್ದೀನಿ ಮೇಲಿಂದ ದೇವರಿಗೆ ಎಲ್ಲ. ಹೂ ಹಾಕಿದ್ದಾದಮೇಲೆ ಅದನ್ನೆಲ್ಲ ಪೂಜೆಗೆಲ್ಲ ರೆಡಿ ಮಾಡಿ ಇವಾಗ ನಾನು ಯಾವ ಥರ ಪೂಜೆ ರೆಡಿ ಮಾಡಿದೆ ಅಂತಂದು ನಿಮಗೆ ತೋರಿಸ್ತೀನಿ. ನೋಡಿ ಇಲ್ಲಿ ನೈವೇದ್ಯ ಇಟ್ಟಿದ್ದೀನಿ ದೇವ್ರ ಮುಂದೆ. ನೈವೇದ್ಯ ಇಟ್ಟಾದಮೇಲೆ ಈಗ ದೇವ್ರನ್ನ ತೋರಿಸ್ತಾ ಇದ್ದೀನಿ ನಾನು ನಿಮಗೆ.
ನೋಡಿ, ಪೂಜೆ ಎಲ್ಲ ಆಯಿತು. ಇವಾಗ ಊಟ ರೆಡಿ ಮಾಡಿದ್ದೀನಿ. ನಿಮ್ಗೆ ಅಡುಗೆ ಮಾಡೋದು ತೋರಿಸ್ಲಿಲ್ಲ ನಾನು, ಯಾಕಂದರೆ ಬೆಳಗ್ಗೆ ಅರ್ಜೆಂಟ್ ಅರ್ಜೆಂಟ್ ಇತ್ತಲ್ಲ. ಹೀಗಾಗಿ ಎಲ್ಲ ರೆಡಿ ಆದಮೇಲೆ ಇವಾಗೆಲ್ಲ ತಟ್ಟೆದಲ್ಲಿ ಬಡಿಸಿನೆಲ್ಲ ತೋರಿಸ್ತಾ ಇದ್ದೀನಿ ನಾನು. ಶೇಂಗಾ ಚಟ್ನಿ ಅವೆಲ್ಲ ಚಟ್ನಿ ಪುಡಿ ಇದೆ, ಎಲ್ಲ ಮಿಕ್ಸ್ ತರಕಾರಿ ಇದೆ, ಟೊಮೊಟೊ ಕಾಯಿ ಚಟ್ನಿ ಇದೆ, ಮೆಂತ್ಯ ಸೊಪ್ಪಿದೆ, ಪೊಂಗಲ್ ಇದೆ, ಸಜ್ಜಿ ರೊಟ್ಟಿ ಇದೆ, ಜೋಳದ ರೊಟ್ಟಿ ಇದೆ, ಶೇಂಗಾದ ಹೋಳಿಗೆ ಇದೆ, ಕಡ್ಲೆಬೇಳೆ ವಡೆ ಇದೆ. ಬನ್ನಿ, ನಮ್ಮ ಮನೆಯವ್ರು ಊಟ ಮಾಡ್ತಾಯಿದ್ದಾರೆ. ಇವಾಗ ಏನು ಹೇಳ್ತಾರೆ ಕೇಳೋಣ.
ಹೇಗಾಗ್ಯದ ಅಡುಗೆ ಟೇಸ್ಟ್ ಮಾಡಿ ಹೇಳ್ರಿ.
ನೋಡ್ತೀನಿ ಟೇಸ್ಟ್. ಮೊದಲು ನೀ ತಿನ್ನು, ಆಮೇಲೆ ಹೇಳ್ತೀನಿ ಬಾ ನನಗೆ.
ಹೌದಾ, ಬಂದೇ ಇರು. ಪಲ್ಯ ಅಂತ ಚೆನ್ನಾಗಾಗಿದೆ, ಬೇರೆ ಎಲ್ಲ ನೋಡಿ ಹೇಳ್ರಿ.
ಹ್ಞೂ
ಚೆನ್ನಾಗಾಗ್ಯಾವ ಚಟ್ನಿ?
ಮೇಡಮ್
ವಡಿ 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 ಸ್ವಲ್ಪ ತಿನ್ಸಿ ನೋಡಿರಿ.
ಹಾಂ ಸರ್, ಇದು ಸ್ವಲ್ಪ ಬೆಲ್ಲ ಹಾಕಲಿಲ್ಲ.
ಹಾಕೀನಿ, ನಮ್ಮ ಬೆಲ್ಲ ಹಾಕದೆ ಇರ್ತೀನಾ? ಒಟ್ಟು ಬೆಲ್ಲ ಬೇಕು.
ಹ್ಞೂ
ಚೆನ್ನಾಗಾಗ್ಯಾವ?
ಕ್ರಿಪ್ಸಿ ಮಸ್ತ್.
ಓಕೆ, ಹಬ್ಬದ ಅಡುಗೆ ಸೂಪರಾ?
ಓ ಟಾಪ್.
ಓಕೆ,
ಹ್ಞೂ
ಹೆಂಗಾಗ್ಯದ ಪುಳಿಯೋಗರೆ?
ಹ್ಞೂ
ಪುಳಿಯೋಗರೆ ಹೆಂಗಾಗ್ಯದ?
ಮಸ್ತ್.
ಹ್ಞೂ, ನಾನು ಆಮೇಲೆ ನೋಡ್ತೀನಿ.
ನೋಡಿ, ಹಬ್ಬದ ಅಡುಗೆ ಮಾಡಿ ಎಲ್ಲ ಮಾಡಿ ನಾನು ನಮ್ಮ ಮನೆಯವ್ರು ಊಟ ಮಾಡಿದ್ವಿ. ತುಂಬ ಚೆನ್ನಾಗಾಗಿತ್ತು ಅಡುಗೆ ಎಲ್ಲ, ಟೇಸ್ಟಾಗಿತ್ತು. ಸಂಜೆ ದೀಪ ಹಚ್ಚಿ ನಾನು ನಮ್ಮ ಮನೆಯವರು ಎಳ್ಳು ಬೆಲ್ಲ ಕೊಟ್ಕೊಂಡು ವಿಶ್ ಮಾಡ್ತಾಯಿದ್ದೀವಿ ನೋಡಿ.
ಹ್ಯಾಪಿ ಮಕರ ಸಂಕ್ರಾಂತಿ.
ಹ್ಯಾಪಿ ಮಕರ ಸಂಕ್ರಾಂತಿ. ಅಯ್ಯ
ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡೋಣ, ಖುಷಿಯಾಗಿರೋಣ,
ಹ್ಞೂ ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡೋಣ, ಜಗಳ ಆಡಂಗಿಲ್ಲ ನಾವು.
ಒಳ್ಳೊಳ್ಳೆ
ಹ್ಞೂ
ಹ್ಯಾಪಿಯಾಗಿರೋಣ. ಹ್ಯಾಪಿ ಮಕರ ಸಂಕ್ರಾಂತಿ ನಿಮ್ಮೆಲ್ಲರಿಗೂ.
ಹ್ಯಾಪಿ ಮಕರ ಸಂಕ್ರಾಂತಿ.
ಕಾಂಟ್ರಾಸ್ಟ್ ಇದೆ ಡ್ರೆಸ್.
ಹ್ಞೂ ಹೌದು.
ಇದು ಎಲ್ಲಿ ತೊಗೊಂಡು ಗೊತ್ತಾ? ಒಂದು ವರ್ಷ ಆಯ್ತು ಇದು. ಹೋದ ವರ್ಷ ಬೆಂಗಳೂರದಾಗ ಸಂಕ್ರಾಂತಿ ಹಬ್ಬಕ್ಕೆ ಹೋಗಿದ್ವಲ್ಲ, ಅವಾಗ ತೊಗೊಂಡಿದ್ದು.
ಓ
3 ಡ್ರೆಸ್ ತೊಗೊಂಡಿದ್ದು, ಎರಡು ಹಾಕೊಂಡಿದ್ದೆ, ಇದು ಹಂಗೆ ಇತ್ತು, ಅದಕ್ಕೆ ಇವತ್ತು ಹಾಕೊಂಡೆ ಹಬ್ಬಕ್ಕೆ.
ಹ್ಞೂ ಓಕೆ, ಇದು ಹೊಸ ಡ್ರೆಸ್ಸು.
ಮಸ್ತ್ ಕಾಣುತ್ತೆ.
ಹ್ಞೂ ಓಕೆ,
ಓಕೆ, ಹಬ್ಬ
ಸ್ಟಾರ್ಟ್.
ಮುಗೀತು. ಹಬ್ಬ ಸಂಕ್ರಾಂತಿ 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 ಹಬ್ಬ ಮುಗ್ದೇ ಬಿಟ್ಟು. ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you. ಮತ್ತು ಈ ವಿಡಿಯೋ ಹೇಗನ್ನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ ಏನು ಯಾರು ಹೊಸಬರು ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care, happy Makara Sankranti.